ಏನ್ ಸಮಾಚಾರ?
ಏನಾಯ್ತಣ್ಣ?
ಏನ್ ಸಮಾಚಾರ?
ಏನಾಯ್ತಣ್ಣ?
ಅವ್ನು ನೋಡಿ ವಿಡಿಯೋ ತೆಗ್ಕೋ ಕರೆಕ್ಟ್ಗ.
ಹ್ಞೂ ಅಣ್ಣ ಮಾತಾಡ್ಸಂತಡಿ ಇಲ್ಲಿ. ಅಣ್ಣ ಬಾಣೆ ಹಂಗೆ ಮಾತಾಡಿ.
ಏನ್ ಮಾತಾಡ್ಬೇಕು? ಯಾವ್ದು ಟ್ಯೂಬ್ ಇದು?
ನಾನು ಸುಮ್ಮನೆ ಫೇಸ್ಬುಕ್ ಹಾಕ್ತೀನಿ ಅಣ್ಣ.
ಹಾಂ ಹೇಳಪ್ಪ, ಏನು ಮಾತಾಡ್ಬೇಕು ನಿನಗೆ ಮರಿ?
ಅಣ್ಣ, ನಿಮ್ಮ ಹೆಸರು?
ನಮ್ಮದು ಚಿಂತಾಮಣಿ ತಾಲೂಕು ಸಂತೆಕಲ್ಲಹಳ್ಳಿ.
ನಿಮ್ಮ ಹೆಸರು?
ನನ್ನ ಹೆಸರು ಲಕ್ಕಣ್ಣ ಅಂತ.
ಹಾಂ
ನನ್ನ ನಂಬರ್ 9900301976.
ಹಾಂ
ನಾನು ನಮ್ಮ ವಂಶಸ್ಥರೆಲ್ಲನೂ ಕಟ್ತಾಯಿದ್ರು.
ಹಾಂ
ನಾನು ಈಗ ಹೊಸದಾಗಿ hallikar ತಳಿ ಸಾಕಿ ಯುವಕರಿಗೆಲ್ಲ ನಾನು ಸಾಕ್ರಪ್ಪ, ಉದ್ಧಾರ ಆಗ್ರಪ್ಪ, ಚೆನ್ನಾಗಾಗ್ರಪ್ಪ, ಮದುವೆ ಮಾಡ್ಕೊಳ್ರಪ್ಪ, ಮಕ್ಕಳು ಮರಿ ನೋಡ್ರಪ್ಪ, ವಂಶಾಭಿವೃದ್ಧಿ ಮಾಡ್ಕೊಳ್ರಿ ಅಂತ ಹೇಳ್ತೀನಿ.
ಹ್ಞೂ ಹ್ಞೂ ಹ್ಞೂ
ಹೆಂಗಂದರೆ ದನಗಳು ವಂಶಾಭಿವೃದ್ಧಿ ಮಾಡ್ಕೊತವೆ, ಜನಗಳೂ ವಂಶಾಭಿವೃದ್ಧಿ ಮಾಡ್ಕೊತಾರೆ.
ವಂಶಾಭಿವೃದ್ಧಿ.
ಅಂದ್ರೆ ವಿಭಿನ್ನವಾದ ಗರ್ಭಧಾರಣೆಗಳು, ತಳಿಗಳು ಎಲ್ಲ ಇರ್ತವೆ.
ಹ್ಞೂ ಹಾಂ ಹ್ಞೂ
ಅದರಲ್ಲಿ ವಿಶೇಷವಾಗಿ hallikar ತಳಿನ ನ್ಯಾಚುರಲ್ ಕ್ರಾಸಿಂಗ್ ಅಂತಾರೆ.
ನೋಡೋಣ. ಇದರಲ್ಲಿ ಹಸುವಿಗೆ ಈ ಸೆಮೆನಲ್ಲಿ ಒಳ್ಳೆ ಕರ ಊಟಲ್ಲಿ ನಾವು ನೋಡಿದ್ದೀವಿ.
ಊರಿನಿಂದ ಹಸುಗೆ ಹಸು ಹುಟ್ಟಲ್ಲ. ಅದರಿಂದ ನಾನು ಹೇಳೋದು
ಬೇಜಾನ್ ನಮ್ಮ ಕಡೆ ಓರಿ ಇಲ್ಲ, ಹಸುನೂ ಸರಿಯಾಗಿಲ್ಲ. ಏನು ಮಾಡ್ತಾರೆ, ಸೆವೆನ್ ಹಾಕ್ಸ್ತಾರೆ ನಮ್ಮ ಗೌರಿಬಿದನೂರು ಸೈಡು. ಆ ಹಸುಗೆ ಏನಂದರೆ ಈ ಸೀಮೆ ಹಸು ಹುಟ್ದಂಗೆ ಹುಟ್ಟುತ್ತಲೆ.
ಹೌದೌದು,
ಮೇನ್ hallikar ತಲೆ ನಣೆ, ತಲೆ ಕರೆಕ್ಟಾಗಿರ್ಬೇಕು.
ಅದರಿಂದ ನ್ಯಾಚುರಲ್ ಕ್ರಾಸಿಂಗ್ ಮಾಡಿಸ್ಬೇಕು.
ಹಾಂ
ಅದು ಮದ್ರಾಸ್ ಹೈಕೋರ್ಟ್ನಲ್ಲೇ ಹೇಳಿದ್ದಾರೆ, ಕೃತಕ ಗರ್ಭಧಾರಣೆ ಮಾಡಿಕೊಡ್ದು ನ್ಯಾಚುರಲ್ ಕೊಡಬೇಕು ಅಂತ.
ಹಾಂ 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 ನ್ಯಾಚುರಲ್ ಇರಬೇಕು.
ಯಾಕಂದರೆ ಒಳ್ಳೆ ತಳಿ ಹುಟ್ಟದೆ, ಮುಂದೆ ಮುಂದೆ ಅದ್ರ ವಂಶ ಹೆಚ್ಚುತ್ತದೆ.
ಹಾಂ
ಅದರಿಂದ hallikar ಸಾಕುವಂಥವ್ರಿಗೆ ಒಳ್ಳೆ ಕಾಡಸುಗಳು ತಗೊಂಡು ಮನೆಯಲ್ಲಿ ದೊಡ್ಡ ಮಾಡಿಕೊಂಡು ಅಲ್ಲಿ ವಂಶಾಭಿವೃದ್ಧಿ ಮಾಡ್ಕೋಬೇಕು.
ಹಾಂ
ಅವನು ದೊಡ್ಡವನ ತಗೊಂಡು ನೀರು ಹಾಕೊಂಡು.
ಒಂದು ವೇಳೆ ಇಂಥವು ತಗೊಂಡ್ರೆ ಚೆನ್ನಾಗಿ ಕೆಲಸ ಮಾಡಬೇಕು, ಕ್ರಾಸಿಂಗ್ ಮಾಡಿಸ್ಬೇಕು, ಲಾಭಕ್ಕೆ ಮಾಡ್ಕೊಬೇಕು.
ಹಾಂ ಲಾಭ ಬರ್ತದೆ.
ಲಾಭ ಮಾಡಿದಾಗ ಸಾಕೋರ್ಗೆ ಭಾರಿ ಖುಷಿ ಇರ್ತದೆ ಅಲ್ವಾ?
ಹಾಂ ಸಾಕು.
ಅದರಿಂದ hallikar ದನ ಸಾಕಬೇಕು, ಬುದ್ಧಿವಂತರಾಗಬೇಕು, ಸಿರಿವಂತರಾಗಬೇಕು, ಶ್ರೇಯಸ್ ಅವ್ರಿಗೆ ಹೆಚ್ಚಿದೆ ಅಂತಂದ್ಬಿಟ್ಟು ನಾನು ಹೇಳ್ತೀನಪ್ಪ.
ಹಾಂ ಅಣ್ಣ, ಇವು 4 ಬೀಜದೋರಿಗಳು ನಿಮ್ಮವು.
ಐದಿದೆ, ಅಲ್ಲಿದೆ
5 ಇನ್ನೊಂದು ಎಲ್ಲಿದೆ? ಹಾಂ, ನಿಮ್ಮವು 5 ಬೀಜದೋರಿಗಳು.
5 ಬೀಜದವರಿಗಿದ್ದಾವೆ.
ಹ್ಞೂ ಸರಿ ನಾಳೆ ನಿಮ್ಮ ಹೆಸ್ರು ಹೇಳ್ಬಿಡ್ರಿ, ನಾನು ಹೊಸ್ದಾಗಿ ಹಾಕ್ತೀನಿ.
ನನ್ನ ಹೆಸರು ಲಕ್ಕಣ್ಣ ಅಂತ.
ಹಾಂ
ನನ್ನ ನಂಬರ್ 9900301976.
ಹಾಂ
ನನ್ನ ಸಂತೆಕಲ್ಲಿ ಲಕ್ಕಣ್ಣ ಅಂತಾರೆ.
ಹಾಂ.
ಅಲ್ಲಿ.